Dharmasthalaದ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದ್ದು, ವಿಶೇಷ ತನಿಖೆ ಮತ್ತು ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಒತ್ತಾಯಿಸಿದೆ. ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಅಪಪ್ರಚಾರ ನಡೆಸ್ತಾ ಇರೋರ ವಿರುದ್ಧ ಘೋಷಣೆ ಹಾಕಿದರು. ಎಸ್ಐಟಿ ತನಿಖೆಯಿಂದ ಸತ್ಯ ಹೊರಗೆ ಬರಬೇಕು, ಸುಳ್ಳು ಪ್ರಚಾರ ತೇಜೋವಧೆ ಮಾಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯುಂಟಾಗಿದ್ದು ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
बोलो भारत माता की जय। बोलो भारत माता की ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ। ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ।
ಧರ್ಮಸ್ಥಳದ ಅವಮಾನ, ಧರ್ಮಸ್ಥಳದ ತೇಜೋವಧೆ ನಿಲ್ಲಬೇಕು, ನಿಲ್ಲಬೇಕು. ಧರ್ಮಸ್ಥಳ ತೇಜೋವಧೆ ನಿಲ್ಲಬೇಕು, ನಿಲ್ಲಬೇಕು. ಧರ್ಮಸ್ಥಳದ ವಿರುದ್ಧ ಪಿತೂರಿ ಮಾಡುವವರನ್ನು ಶಿಕ್ಷಿಸಬೇಕು, ಶಿಕ್ಷಿಸಬೇಕು. ಧರ್ಮಸ್ಥಳದ ವಿರುದ್ಧ ಪಿತೂರಿ ಮಾಡುವವರನ್ನು
ಶಿಕ್ಷಿಸಬೇಕು, ಶಿಕ್ಷಿಸಬೇಕು.
ಧಾರ್ಮಿಕ ಕೇಂದ್ರಗಳ ಶಾಶ್ವತ ರಕ್ಷಣೆಗೆ ವ್ಯವಸ್ಥೆ ಮಾಡಬೇಕು, ವ್ಯವಸ್ಥೆ ಮಾಡಬೇಕು. ಹಿಂದೂ ಧಾರ್ಮಿಕ ಕೇಂದ್ರಗಳ ವಿರುದ್ಧ ದಾಳಿ ನಿಲ್ಲಿಸಬೇಕು,
ನಿಲ್ಲಿಸಬೇಕು, ನಿಲ್ಲಿಸಬೇಕು.
ಧರ್ಮಸ್ಥಳ ನಮ್ಮ ಅಸ್ತಿತ್ವ, ಸುಳ್ಳು ಪ್ರಚಾರಕ್ಕೆ ತೀವ್ರ ಖಂಡನೆ,
ತೀವ್ರ ಖಂಡನೆ, ತೀವ್ರ ಖಂಡನೆ.
ಧರ್ಮಸ್ಥಳದ ರಕ್ಷಣೆ ನಮ್ಮ ಕರ್ತವ್ಯ. ಜೈ ಧರ್ಮಸ್ಥಳ, ಜೈ ಸನಾತನ,
ಜೈ ಧರ್ಮಸ್ಥಳ, ಜೈ ಸನಾತನ. ಭಾರತ್ ಮಾತಾ ಕಿ ಜೈ. ಧರ್ಮಸ್ಥಳದ
ದೇವಕೀ ಪರಮಾನಂದಂ ಕೃಷ್ಣಂ ವಂದೇ.
ಧರ್ಮಸ್ಥಳದ ರಕ್ಷಣೆ, ಧರ್ಮಸ್ಥಳದ ರಕ್ಷಣೆ, ಭಾರತ್ ಮಾತಾ.
ತಂತ್ರಿಗಳನ್ನು ಬಂಧಿಸುವಂತ ಕೆಲಸ ಮೊದಲೇ ಆಗ್ಬೇಕಾಗಿರೋದು.
ಹಿಂದೂಗಳಿಗಾಗಿ ಇರೋದು ಭಾರತ ಮಾತ್ರ. ಎಲ್ಲಿ ನೇಪಾಳದಲ್ಲಿ ಒಂದು ಹಿಂದೂ ದೇಶ ಅನ್ಸ್ಕೊಂಡಿತ್ತು, ಅಲ್ಲೂ ಕೂಡ ಕಮ್ಯುನಿಸ್ಟರ ಕುತಂತ್ರದಿಂದಾಗಿ ಇವತ್ತು ಪ್ರಜಾಸತ್ತೆ ಬಂದಿದೆ. ಆದರೂ ಕೂಡ ಅಲ್ಲಿಯ ಜನತೆ ನಮಗೆ ರಾಜಪ್ರಭುತ್ವನೇ ಬೇಕು ಅಂತೇಳಿ ಕೇಳ್ತಾ ಇದ್ದಾರೆ. ಈ ಹಿಂದೂ ಪರಂಪರೆ ಮಾತ್ರ ವಿಶ್ವದಲ್ಲಿ ಶಾಂತಿಯನ್ನು ತರಲಿಕ್ಕೆ ಸಾಧ್ಯ.
ನಾವು ಹಿಂದೂಗಳು ಮೂಲಭೂತವಾದಿಗಳಾಗಿದ್ದರೆ ಈ ಭಾರತದಲ್ಲಿ ಒಬ್ಬನೇ ಒಬ್ಬ ಕ್ರಿಶ್ಚಿಯನ್, ಒಬ್ಬನೇ ಒಬ್ಬ ಮುಸ್ಲಿಂ ಇರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅವರು ಯಾವುದೇ ಶ್ರದ್ಧಾ ಕೇಂದ್ರಗಳನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಇತಿಹಾಸವನ್ನು ನಾವು ನೋಡಿದ್ದೀವಿ, ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ನರು ಎಷ್ಟು ಕ್ರೂರವಾಗಿ ಮತಾಂತರವನ್ನು ಮಾಡಿದ್ದಾರೆ, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ನಾಶ ಮಾಡಿದ್ದಾರೆ, ನಮ್ಮ ನಂಬಿಕೆಯನ್ನು ಹಾಳು ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವತ್ತಿಂದನೂ ಮಾಡಿದ್ದಾರೆ, ಇವತ್ತು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಭಾರತದ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂತಹ ಸರ್ಕಾರ ಯಾಕೆ ಇವತ್ತು ಈ ಥರದ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡ್ತಾ ಇದೆ ಅಂತ ನಾವು ತಿಳ್ಕೊಳ್ಬೇಕಂತ ಅವಶ್ಯಕತೆ ಇದೆ. ಸಿದ್ದರಾಮಯ್ಯನವರಿಗೆ ಮುಸ್ಲಿಂ ಮೂಲಭೂತವಾದಿಗಳ ಮತ್ತು ಕ್ರಿಶ್ಚಿಯನ್ ಮಿಷನರಿಗಳ, ನಗರದ ನಕ್ಸಲರ ಈ ಕೆಲಸಗಳಿಗೆ ಕುಮ್ಮಕ್ಕು ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂಥ ನಾವು ಪ್ರಶ್ನೆಯನ್ನು ಕೇಳಲೇಬೇಕಾದಂಥ ಅನಿವಾರ್ಯತೆ ನಮಗೆ ಬಂದಿದೆ. ಇವತ್ತು ಧರ್ಮಸ್ಥಳ ಅನ್ನೋದು ಒಂದು ಪೂಜಾ ಸ್ಥಾನ ಅಲ್ಲ, ಅದೊಂದು ಶ್ರದ್ಧಾ ಕೇಂದ್ರ, ನಮ್ಮೆಲ್ಲರ ಭಾವನೆಯ ಕೇಂದ್ರ. ಆ ಭಾವನೆಗಳನ್ನು ನಾಶ ಮಾಡಬೇಕು ಅಂತಲೇ ಇಷ್ಟೊಂದು ವ್ಯವಸ್ಥಿತವಾಗಿ ಕೆಲಸಗಳನ್ನು ತಾವು ಮಾಡ್ತಾ ಇದ್ದೀರಿ. ದಯವಿಟ್ಟು ಸರ್ಕಾರ ಯಾವುದೇ ಇಂತಹ ಕುಕೃತ್ಯಗಳಿಗೆ ಖಂಡಿತ ಕುಮ್ಮಕ್ಕನ್ನು ಕೊಡೋದನ್ನು ನಿಲ್ಲಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ. ಹಾಗೆ ಹಲವಾರು ಸಾರ್ವಜನಿಕರು ಈ ಥರದ ಭಾವನೆಗಳನ್ನು ಧಕ್ಕೆ ಮಾಡ್ತಾ ಇರೋಂತಹ ಜನಗಳ ಮೇಲೆ ದಾವೆಗಳನ್ನು ಹಾಕಿ, ಕ್ರಿಮಿನಲ್ ಕೇಸ್ಗಳನ್ನು ಹಾಕಿ ಅಂತೇಳಿ ನಮಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳದೇ ಇದ್ದರೆ ನಾವು ವಕೀಲರು ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ನಡೀತಾ ಇರುವಂಥ ಆಘಾತವನ್ನು ತಪ್ಪಿಸಲಿಕ್ಕೆ ನಾವು ಕಾನೂನಿನ ಮೊರೆ ಹೋಗಿ ಅದರ ಮೂಲಕ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲೇಬೇಕಾಗುತ್ತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ನಮ್ಮ ಧರ್ಮಸ್ಥಳದ ಮೇಲೆ ಮಾಡ್ತಾ ಇರುವಂತಹ ಈ ಆಘಾತವನ್ನು ತಕ್ಷಣದಿಂದ ನಿಲ್ಲಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತೇನೆ.
ಇತ್ತೀಚೆಗೆ ನಮ್ಮ ಅತ್ಯಂತ ಪವಿತ್ರವಾದಂತಹ ತೀರ್ಥಕ್ಷೇತ್ರವಾದಂತಹ ಧರ್ಮಸ್ಥಳದಲ್ಲಿ ಇವತ್ತು ಅನೇಕ ವ್ಯಕ್ತಿಗಳು ಇವತ್ತು ಧರ್ಮಸ್ಥಳದ ಹೆಸರಿನಲ್ಲಿ ಧರ್ಮಸ್ಥಳದ ಏನು ಒಂದು ಧಾರ್ಮಿಕ ಭಾವನೆ ಇದೆ, ಮಂಜುನಾಥನ ಬಗ್ಗೆ ಇರುವಂಥ ಧಾರ್ಮಿಕ ಭಾವನೆಯನ್ನು ಧಕ್ಕೆ ಮಾಡುವಂತಹ ಒಂದು ಅನೇಕ ಷಡ್ಯಂತ್ರಗಳು ಇವತ್ತು ಅಲ್ಲಿ ನಡೀತಾ ಇದೆ. ಇವತ್ತು ಇದೆಲ್ಲರ ಹಿಂದೆ ನಾವು ವಿಚಾರವನ್ನು ಮಾಡೋದಾದರೆ ಇದು ಕೇವಲ ಮೊದಲನೇದಲ್ಲ. ಈ ಹಿಂದೆನೂ ಸಹ ತಮಿಳುನಾಡಿನ ಕಂಚಿ ಶಂಕರಾಚಾರ್ಯರ ಸಂದರ್ಭದಲ್ಲಿರ್ಬೋದು, ಅಥವಾ ಮಹಾರಾಷ್ಟ್ರದ ಶನಿ ಶಿಂಗ್ಣಾಪುರದಲ್ಲಿರ್ಬೋದು, ಅದೇ ರೀತಿ ಕೇರಳದ ಶಬರಿಮಲೆಯ ಅಯ್ಯಪ್ಪನ ಸಂದರ್ಭದಲ್ಲಿರ್ಬೋದು, ಇವತ್ತು ಎಲ್ಲ ವಿಚಾರವಾದಿಗಳು ಒಂದು ಅತ್ಯಂತ ಒಂದು ಷಡ್ಯಂತ್ರವನ್ನು ರಚಿಸಿ ಅಲ್ಲಿನ ಧಾರ್ಮಿಕ ಭಾವನೆಯನ್ನು, ಅಲ್ಲಿನ ಮೂಲ ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿರುವಂಥದ್ದು. ಅಂದರೆ ಎಲ್ಲ ಘಟನೆ.
ಶ್ರೀಕೃಷ್ಣ ಕ್ಷೇತ್ರ ಧರ್ಮಸ್ಥಳದ ವಿಷಯವಾಗಿ ಏನೆಲ್ಲ ಹುನ್ನಾರಗಳು ಷಡ್ಯಂತ್ರ ನಡೀತಾ ಇದ್ದಾವೆ ಅಂತ ಬಿಟ್ಟು ನಮ್ಗೆಲ್ಲ ಈಗ ಗೊತ್ತಿದೆ. ಯಾರೋ ಒಬ್ಬ ಬಂದ, ಯಾರೋ ಅನಾಮಿಕ ಬಂದ, ಯಾವುದೋ ಒಂದು ಕಂಪ್ಲೇಂಟ್ ತಂದ ಅಂತ ಬಿಟ್ಟು ಅದಕ್ಕೆ ಎನ್ಕರೇಜ್ ಮಾಡ್ಕೊಂಡ್ಬಿಟ್ಟು ಹತ್ತಾರು ಕಡೆ ಗುಂಡಿ ತೆಗೆಯೋದು, ಹತ್ತಾರು ಕಡೆ JCB ತೆಗೆಯೋದು, ಇವನ್ನೆಲ್ಲ ಮಾಡ್ತಾ ಇದ್ದಾರೆ.
ಆ ಖರ್ಚುಗಳನ್ನೆಲ್ಲ ಇವರು ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾರೆ? ಮೊದಲೇ ಗ್ಯಾರಂಟಿ ಕೊಟ್ಟು, ಆ ಸಾಲ ಕೊಟ್ಟು, ಈ ಸಾಲ ಕೊಟ್ಟು ಎಲ್ಲ ಬರ್ಬಾದ್ ಆಗೋಗ್ಬಿಟ್ಟಿದ್ದಾರೆ. 42,000 ಸಮಥಿಂಗ್ ಕೋಟಿ ಇದ್ದಿದ್ದು ಈಗ 63,000 ಕೋಟಿ ಸಾಲ ಆಗೋಗ್ಬಿಟ್ಟಿದೆ. ಷಡ್ಯಂತ್ರವನ್ನ ಸರ್ಕಾರ ನಡೆಸ್ತಿರೋದು ಹಿಂದೂ ಜನರೇ ನಡೆಸ್ತಿರೋದು. ಆದ್ರೆ ಯಾರದ್ದೋ ಕುಮ್ಮಕ್ಕಿಗೆ ತಲೆಬಾಗಿ SIT ರಚನೆ ಮಾಡೋದು, ಆ ಸಮಿತಿ ಈ ಸಮಿತಿ ರಚನೆ ಮಾಡಿ ಹಲವಾರು, ಇನ್ನೇನು ಇತ್ತೀಚೆಗೆ ಸೌಜನ್ಯ ಭಟ್ ಉದ್ಭವ ಆಗಿದ್ದಾರೆ, ಅನನ್ಯ ಭಟ್ ಹೆಸರು ತಂದಿದ್ದಾರೆ, ಅದ್ಯಾರ್ದೋ ವಾಸಂತಿ ಅನ್ನೋ ಹೆಸರು ಫೋಟೋ ಇಟ್ಕೊಂಡು ನಾನು ಅನನ್ಯ ಭಟ್ ಅಂತಿದ್ದಾರೆ. ಏನಿದು ಇಷ್ಟೆಲ್ಲ ಹುಚ್ಚ ಸರ್ಕಾರ ನಡೀತಾ ಇದೆ ಇವಾಗ? ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಹಾಗಾಗ್ಬಿಟ್ಟಿದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಅವನೊಬ್ಬ ಜಮೀರ, ಇವನೊಬ್ಬ ತಲೆ ಕೆಟ್ಟಣ್ಣನವರು, ಇನ್ನೊಬ್ಬ ತಿಕ್ಲಾಡಿ, ಇನ್ನು ಇಂಥವ್ರು ಹಲವಾರು ವ್ಯಕ್ತಿಗಳು ಸೇರ್ಕೊಂಡು ಸೇರ್ಕೊಂಡು ಇಡೀ ರಾಜ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಯಾಕೆ ಸಿದ್ದರಾಮಯ್ಯ ತಲೆ ಇಲ್ವಾ? ಸ್ವಂತ ತಲೆ ಇಲ್ವಾ? ಅದು ಇತ್ತೀಚೆಗೆ ನಮಗೆ ಅನ್ನಿಸ್ತಾ ಇದೆ, ಸಾಲಗಳು ಗ್ಯಾರಂಟಿ ಕೊಡಕ್ಕಾಗ್ತಾ ಇಲ್ಲ, ಸರ್ಕಾರಿ ನೌಕರಿ ಸಂಬಳ ಕೊಡಕ್ಕಾಗ್ತಾ ಇಲ್ಲ, ಅದರಿಂದ ಜನರ ಒಂದು ಅಟೆನ್ಷನ್ ಡೈವರ್ಟ್ ಮಾಡೋಕ್ಕೋಸ್ಕರ ಇವೆಲ್ಲ ಮಾಡ್ತಿದ್ದಾರೆ. ಜೊತೆಗೆ ನಂಗೆ ತಿಕಲಾಡಿಗೆ, ತಲೆ ಕೆಟ್ಟನ್ನವರಿಗೆ ಎಲ್ಲರಿಗೂ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಎ ಫಾರ್ಮೇಶನ್ ಮಾಡಕ್ಕೆ ಯಾಕೆ ಅಷ್ಟೆಲ್ಲ ದುಡ್ಡು ಹೆಂಗ್ ಖರ್ಚು ಮಾಡಕ್ ಬಂತು? ಅವನು ಹೇಳೋ ರೂಢಿ ಕಣ್ಣು ಮೂಗು ಬಾಯಿ ಮಾಡ್ಕೊಂಡು ನೋಡಿದ್ರೆ ಸಾವಿರ ಸಾವಿರ ಶವಗಳನ್ನ ಸುಟ್ಟಾಕ್ಬಿಟ್ಟಿದ್ದಾರೆ, ಹೂಡ್ಬಿಟ್ಟಿದ್ದಾರೆ. ಯಾವ ರೀತಿ ಹೇಳುದು? ಅವನು ಒಳ್ಳೆ ನಾಟಕಕ್ಕೆ ಅಭಿನಯಕ್ಕೆ ಒಂದು ಪ್ರಶಸ್ತಿ ಕೊಡ್ಸಕ್ಕೆ ಸರಿ ಇದ್ದಾನ ಅವನು, ಆ ಜಮೀರ. ಅದೇನೆ ಅಜ್ಮೀರ್ ದರ್ಗಾದಲ್ಲಿ 250 ಬಾಲಕಿಯರ ಅತ್ಯಾಚಾರ ಆಯ್ತು, ಅದ್ರ ಬಗ್ಗೆ ಒಂದು ಟಿವಿ ವಿಡಿಯೋ ಮಾಡ್ಲಿಲ್ಲ ಅವನು. ಅದಲ್ವಾ ಮೌಲ್ವಿಗಳು ಮಾಡಿರೋದಲ್ವಾ ಅದು? ಆ ಮೌಲ್ವಿಗಳು ಮಾಡಿರೋ ಅತ್ಯಾಚಾರಕ್ಕೆ, ಅಕೃತ್ಯ ಕುಕೃತ್ಯಕ್ಕೆ ಇವನು ಏನು ಮಾಡ್ತಾ ಇಲ್ವಲ್ಲ? ಷಡ್ಯಂತರ ಇದು. ಬೇರೆ ಬೇರೆ ಸಮುದಾಯದವರ, ಬೇರೆ ಬೇರೆ ಪಂಗಡದವರ, ವಿದೇಶಿ.